ಕಾರ್ಪೊರೇಟ್ insurance ಅಂದರೆ ಯೂಶ್ವಲಿ ನಾನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಮತ್ತು ಆ ಕಂಪನಿ ನಿಮಗೆ insurance ಕೊಡುತ್ತೆ. ಬಟ್ ಈಗ ನಾನು ತಿಳ್ಕೊಂಡಿರೋ ಹಾಗೆ ಕಾರ್ಪೊರೇಟ್ insurance ಇದ್ದರೂ ಕೂಡ, ಅಂದರೆ ನಿಮ್ಮ ಕಂಪ್ನಿಯಿಂದ insurance ಇದ್ದರೂ ಕೂಡ ನೀವು ಪರ್ಸ್ನಲ್ ಒಂದು insurance ನ ಇಟ್ಕೊಳ್ಳಿ ಅನ್ನೋ ಸಜೆಷನ್ಸ್ ನಾನು ಕೇಳ್ತಾ ಇದ್ದೀನಿ.
ಹೌದು ಹೌದು.
ಸೊ ಯಾಕೆ ಇದು, ಅದ್ರ ಬಗ್ಗೆ ಮಾತಾಡ್ಬೋದಾ Supreeth?
Sure. So first of all, corporate insurance ತುಂಬ ಹೆಲ್ಪ್ಫುಲ್. ಏನು ಅಂದರೆ, ಅದರಲ್ಲಿ ನಿಮಗೆ ಎಂಟ್ರಿ ರಿಕ್ವೈರ್ಮೆಂಟ್ಸ್ ಇಲ್ಲ. ಈಗ ನಾನು ನನ್ನ ತಂದೆ ತಾಯಿನ ಆ್ಯಡ್ ಮಾಡಬೇಕು ಅಂದರೆ, ಅವ್ರದ್ದು ಹೆಲ್ತ್ ಕಂಡೀಷನ್ ಹೆಂಗೆ ಇದ್ರು, ಪ್ರಯರ್ ಹೆಲ್ತ್ ಕಂಡೀಷನ್ನು, ಅವ್ರಿಗೆ ಕವರೇಜ್ ಸಿಗುತ್ತೆ ಕಾರ್ಪೊರೇಟಲ್ಲಿ. ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸಸ್ ಅಂತ ನಾವೇನು ಹೇಳ್ತೀವಿ, ಆ ಪಾಯಿಂಟ್ ಬರೋದೇ ಇಲ್ಲ ಕಾರ್ಪೊರೇಟ್ ಪ್ಲ್ಯಾನ್ಸಲ್ಲಿ. But having said that, normal ಸಿಚುವೇಶನ್ಸಲ್ಲಿ ಏನಾಗುತ್ತೆ, ನಿಮ್ಮದು ಕಾರ್ಪೊರೇಟ್ ಪಾಲಿಸಿ ಏನಿದೆ, ನೀವು ಆ ಸಂಸ್ಥೆ ಎಂಪ್ಲಾಯ್ ಆಗಿರೋ ತನಕ ಮಾತ್ರ ನಿಮ್ಗೆ ಆ ಕವರೇಜ್ ಇರುತ್ತೆ.
ಎಕ್ಸಾಕ್ಟ್ಲಿ
ನೀವು ನಾಳೆ ಇನ್ನೊಂದು ಸಂಸ್ಥೆಗೆ ಹೋಗ್ತೀರಾ ಅಥವಾ ಸ್ವಂತದ್ದೇನಾದ್ರು ಸ್ಟಾರ್ಟ್ ಮಾಡ್ತೀರಾ ಅಥವಾ ಏನೋ ಕಾಂಟ್ರಾಕ್ಟ್ ಚೇಂಜ್ ಆಯಿತು, ಸೊ ಸಡನ್ನಾಗಿ ನಿಮಗೆ insurance ಇಲ್ಲದೆ ಇರೋ ಪರಿಸ್ಥಿತಿ ಬರ್ಬೋದು. ಬಟ್ ನೀವು ಹೇಳ್ಬೋದು, ಸರಿ ಅದಾದಮೇಲೆ ನಾನು ಖರೀದಿ ಮಾಡ್ತೀನಿ ಅಂತ. ಬಟ್ ಎಗೇನ್ ಅದೇ ಕ್ವೆಶನ್ನು, ಅಷ್ಟು ವೆಯ್ಟ್ ಮಾಡಾದ ಮೇಲೆ ನನಗೇನಾದ್ರು ಹೆಲ್ತ್ ಕಂಡೀಷನ್ ಚೇಂಜ್ ಆಗಿ ನನಗೆ ಸಿಗದೆ ಹೋದರೆ ಆ ಟೈಮಲ್ಲಿ, ಸೊ ವೇಟಿಂಗ್ ಪೀರಿಯಡ್ ಎರಡು ಮೂರು ವರ್ಷ ನಾನು ಹೇಳ್ದಂಗೆ, ಅದನ್ನು ತಿರ್ಗಾ ಸರ್ವ್ ಮಾಡಬೇಕು.
ಎಕ್ಸಾಕ್ಟ್ಲಿ ಆಮೇಲೆ ವೇಟಿಂಗ್ ಪೀರಿಯಡ್ ಬೇರೆ ಇರುತ್ತಲ್ಲ.
And most of the corporate plans ನಾನು ನೋಡಿರೋ ಪ್ರಕಾರ ಐದು ಲಕ್ಷ, ಮೋಸ್ಟ್ ಆಫ್ ದೆಮ್ ಐದು ಲಕ್ಷ ಕವರ್ ಮಾಡುತ್ತೆ. ಮ್ಯಾಕ್ಸಿಮಮ್ ಅಂದರೆ ಟೆನ್ ಲ್ಯಾಕ್ಸ್ ಕವರ್ ಮಾಡುತ್ತೆ. ಈಗ ಕೆಲವರು ಒಂದು ಮೋಸ್ಟ್ ಆಸ್ಕ್ಡ್ ಕ್ವೆಶನ್ ನಾನು ಅಡ್ವೈಸರಿ ಮಾಡ್ತಾ ಇದ್ದಾಗ, ಎಷ್ಟು ಅಮೌಂಟದು ಕವರ್ ತೊಗೋಬೇಕು, ಅದಕ್ಕೆ health insurance ಇದರಲ್ಲಿ ಹೇಳ್ತಾ ಇದ್ದೀನಿ ನಾನು. ನಿಮಗೆ ಪ್ರೀಮಿಯಂ ಕೊಡೋ ಕೆಪಾಸಿಟಿ ಇದ್ದರೆ ಎಷ್ಟು ಒಂದು ಕೋಟಿ ತೊಗೊಂಡ್ರು ಬೆಟರು.